ನಗರದಲ್ಲಿ ಒಂದೇ ದಿನ ಎರಡು ಕಡೆ ಕಳ್ಳತನ. ತಾಲ್ಲೂಕು ಕಚೇರಿ ಪಕ್ಕದಲ್ಲೇ ಇರುವ ಶನೇಶ್ವರ ಸ್ವಾಮಿ ದೇವಸ್ಥಾನದ ಬಾಗಿಲು ಮುರಿದು ಹುಂಡಿ ಒಡೆದು ಕಳ್ಳತನ ಮಾಡಿದ್ದಾರೆ ಮತ್ತು ಶ್ರೀನಗರ ಬಡಾವಣೆಯಲ್ಲಿ ಒಂದು ಸ್ಕೂಟರ್ ಕಳ್ಳತನವಾಗಿದೆ.
ಮಾಡ್ತೀನಿ 7 7:15ಗೆ. ಆಮೇಲೆ ಇಲ್ಲಿ ಯಾವುದೇ ಸುಮಾರು ಹಿಂದೆ ಆಗಿತ್ತು ಒಂದು ಸರಿ, ಈಗ 10 ವರ್ಷ ಆಯ್ತು. ಮತ್ತು ಈಚೆಗೆ ಏನೂ ಆಗಿಲ್ಲ. ಈಗ ಇಲ್ಲಿ ಸುಮಾರು ನಾನು ಹೋಗ್ತಿರ್ತೀನಿ, ಬರ್ತಿರ್ತೀನಿ, ಯಾವ ಊರಿಗೆ ಹೋಗಿ ಬಂದು ಹೋಗ್ತಾ ಇರ್ತೀನಿ. ಇಲ್ಲಿ ರಾತ್ರಿ ಟೈಮಲ್ಲಿ ಬಲ್ಬ್ ಹೊಡೆದ್ಬಿಟ್ಟು ಯಾರೋ ಟೈಮಲ್ಲಿ ಡೋರ್ ಲಾಕನ್ನು FBRಲ್ಲಿ ಓಪನ್ ಮಾಡಿಬಿಟ್ಟು ದುಡ್ಡು ತುಂಬಿದ್ರು ಸರ್. ಒಂದು 1,500, 2,000 ರೂಪಾಯಿ ದುಡ್ಡು ತುಂಬಿದ್ವಿ, ಅದನ್ನು ತೊಗೊಂಡೋಗಿದ್ದಾರೆ. ಹಿಂದ್ಗಡೆ ಉಂಡಿನೆಲ್ಲ ಬಿಸಾಕಿ ಹೋಯ್ತು, ಬಲ್ಬ್ ಹೊಡೆದಾಕಿದ್ದಾರೆ. ಮತ್ತು ಒಬ್ಬ ಇದು ಗಾರ್ಡನ್ ಬೀರಲ್ಲಿ ರೆಕಾರ್ಡು ಎಲ್ಲ ಚೆಲ್ಲಾಡಿದ್ದು, ಗೃಹಬಂಕದಲ್ಲಿ ರೆಕಾರ್ಡದ್ದು ಎಲ್ಲ ಚೆಲ್ಲಾಡಿದ್ದಾರೆ.
ಬೀರೋಲ್ ಏನಾರು ಇತ್ತಾ? ಬೀರೋಲ್ ಏನಾರು ಇತ್ತಾ?
ಇತ್ತು ಸ್ವಲ್ಪ, ಅದೇ ರೆಕಾರ್ಡದ್ದು ಅಷ್ಟೇ, ದುಡ್ಡೇನಿರಲಿಲ್ಲ. ಅವೆಲ್ಲ ಕಿತ್ತು ಒಡೆದಾಕಿ ಚೆಲ್ಲಾಡಿ ಒಂದು ಬಕೆಟ್ ನೀರು ಇಟ್ಟುಬಿಟ್ಟು ಇಲ್ಲಿ ಒಂದು ರೂಮನ್ನು ಹೊಡೆದ ರೂಮಲ್ಲಿರೋ ಬಟ್ಟೆನೆಲ್ಲ ಚೆಲ್ಲಾಡಿದ್ದಾರೆ ನನ್ನವ. ಆಮೇಲೆ ಹಿಂದ್ಗಡೆ ರೂಮಿಂದ ಬಾತ್ರೂಮಿಂದ ಅಲ್ಲಿ ಅದನ್ನು ಬೀಗ ಓಪನ್ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡ್ಕೊಂಬಿಟ್ಟು ಬಂದು ನಾನು ಬೆಳಗ್ಗೆ 7 ಗಂಟೆ 6:30 ಬಂದು ನೋಡ್ತೀನಿ, ಕುರ್ಚಿ ಈಚೆ ಕಡೆ ಇಟ್ಟಿದ್ರು, ಬೀಗ ಎಲ್ಲ ಹೊಡೆದಾಗ ಬೀಗನೂ ಬಿಸಾಕಿದ್ದಾರೆ. ಪ್ರತಿಯೊಂದು ಇಷ್ಟೆಲ್ಲ ಮಾಡಿ ವ್ಯವಸ್ಥೆ. ಆಮೇಲೆ ನನಗೆ ಗೊತ್ತಾಯ್ತು, ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದೆ, ಒಂದು ಮಾಜೂರು ಮಾಡಿದ್ರು, ವಿಡಿಯೋ ಮಾಡ್ಕೊಂಡಿದ್ದಾರೆ. ಮುಂದಿನ ಕ್ರಮ ಕಂಪ್ಲೇಂಟಿಗೆ ಕೊಡೋಕೆ ಹೋಗ್ತಾ ಇದ್ದೀನಿ. ಮುಂದಿನ ಕ್ರಮ ಅವರು ಏನು ತಗೋತಾರೆ ತಗೊಳ್ಳಿ. ಸಾಕು.
ನಿಮ್ಮ ಹೆಸರು?
ನಮ್ಮ ಹೆಸರು ಸ್ಥಾನಿಕರು ಗುರುಮೂರ್ತಿ ಅಂತ ಹೇಳಿ, ಮಿನಿ ವಿಧಾನಸೌಧ ಪಕ್ಕ ಮತ್ತು ಮಿನಿ ವಿಧಾನಸೌಧ ಹಿಂಭಾಗ
PS ಬಡಾವಣೆಗೆ ಪೂರ ಲೈಟ್ ಇಲ್ಲ. ಇದನ್ನ ಮುನ್ಸಿಪಾಲ್ಟಿಯವರು ಮತ್ತು ಇವರು KPS ಬಡಾವಣೆಯವರು ಅವರು ಇವ್ರ ಮೇಲೆ ಹೇಳ್ಕೊಂಡು ಇಲ್ಲಿ ಬೀದಿ ಲೈಟ ಸುಮಾರು 3 ವರ್ಷದಿಂದ ಬೀದಿ ಲೈಟ್ ಇಲ್ಲ.
ದೇವಸ್ಥಾನದವರು ಲೈಟ್ ಇರಲ್ಲ,
ಆಮೇಲೆ ರಸ್ತೆಗಳೆಲ್ಲ ಚರಂಡಿ ಇಲ್ಲ. ಆಮೇಲೆ ಒಬ್ಬರು ಪೊಲೀಸ್ನವರು ಇಲ್ಲಿ ಬರೋದಿಲ್ಲ, ರಾತ್ರಿನಾಗ ಬೀಟ್ ಬರೋದಿಲ್ಲ.
ಬೀಟ್ ಬರಲ್ವಾ ಸಂಜೆ ನೈಟು ಬರಲ್ಲ.
ಈ ಹಂಗಾಗಿ ರಾತ್ರಿ ಇಲ್ಲಿ ಈಗಾಗಲೇ ಇಲ್ಲೊಂದು ಕೆಳಗಡೆ ಒಂದು ಮನೆಗೆ ಕಳ್ತನ ಆಗಿದೆ. ಈಗ ಒಂದು ಎಷ್ಟು ದಿವಸ ಆತ್ರಿ ಸರ್ ಅದು ಸಮಯ ಇದು ಕಳ್ತನ ಆಗಿ ಒಂದು 2 ತಿಂಗಳ ಕೆಳಗೆ ಒಂದ್ಸರಿ ಕಳ್ತನ ಆಗಿದೆ. ಈ ಇವರು ಅಂತ KPS ಇದಿದೆಯಲ್ಲ,
ಸ್ಕೂಲ್ ಹಿಂದ್ಗಡೆನಾ?
ಸ್ಕೂಲ್ ಹಿಂಭಾಗದಾಗೆ.
ಮತ್ತು ದೇವಸ್ಥಾನದಲ್ಲೂ ಕಳ್ತನ ಐತೆ ಅಂತ ಹೇಳಿ ಸರ್, ಇಲ್ಲಿ ಕಳ್ತನ ಐತೆ
ಆಮೇಲೆ ಇದ್ರ ಬಗ್ಗೆ ಯಾರಿಗೂ ಜವಾಬ್ದಾರಿ ಅಂತ ಹೇಳಕ್ ಹೋದ್ರೆ ಯಾರು ಜವಾಬ್ದಾರಿ ತಾಣೋದಿಲ್ಲ.
ಸಾ
ಚರಂಡಿ ಅಂತೂ ಒಪ್ಪಟ್ಟು ಇಲ್ವೇ ಇಲ್ಲ. ಈ ಮುನ್ಸಿಪಾಲ್ಟಿ ಅಂತೂ ಬಹಳ ದುರಂತ ಕೆಲಸ ಇಲ್ಲಿ.
ರುದ್ರಪರೆ, ಇಲ್ಲೂ ಕಳ್ತನ ಐತೆ ಕಣ್ರಿ.